ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ನಮಸ್ಕಾರಗಳು. ಎಂದಿನಂತೆ ಪೋಷನ್ ಅಭಿಯಾನಕ್ಕೆ ಹೋಗೋಣ. ಅದು ಓಪನ್ ಆಗುತ್ತೆ ಲಿಂಕು. ಸೊ ಪೋಷನ್ 3 ಆಟಗೆರೆ ಮೇಲೆ ಇದು ಮಾಡಬೇಕು. ಡಾಟಾ ಎಂಟ್ರಿ ತೋರಿಸುತ್ತೆ. ಪಾಸ್ವರ್ಡ್ ಹೊಡೀರಿ, ಯೂಸರ್ ನೇಮು ಇದು ಮಾಡಿಬಿಟ್ರೆ ಓಪನ್ ಆಗುತ್ತೆ. ಸೊ ಸೆಲೆಕ್ಟ್ ಥೀಮ್ ಅಂತ ಬರ್ತಿದೆ. Poshan bhi padai bhi ಅಂತ ಹೇಳಿ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಲೆವೆಲ್ ಬ್ಲಾಕೇ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಸೆಲೆಕ್ಟ್ ಆ್ಯಕ್ಟಿವಿಟಿ ಅಂತ ಬರ್ತಿದೆ. Sports day for target age children ಅಂತ ಬರ್ತಿದೆ. ಸೊ ಅದನ್ನು ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಆ ವಯಸ್ಸಿನ ತಕ್ಕಂತೆ ಯಾವ ಆಟಿಕೆಯನ್ನು ನೀವು ಆಟ ಆಡಿಸ್ತಾ ಇದ್ದೀರಾ ಅನ್ನೋದನ್ನು ತೋರಿಸ್ಬೇಕಾಗತ್ತೆ. ಸೊ ಅದನ್ನು ತೋರಿಸಿದ್ದೀರಿದ್ರೆ ಅದರ ಮೇಲೆ ನೀವು ಸೆಲೆಕ್ಟ್ ಮಾಡಿ. ಮತ್ತು ಡೇಟು 16 ಮತ್ತು ಸೆಟ್ ಕೊಡಿ. ಮತ್ತು ಟು ಡೇಟು 16 ಕೊಡಿ, ಸೆಟ್ ಕೊಡಿ. ಹಾಗೆ ಪಾರ್ಟಿಸಿಪೇಷನ್ ಡೀಟೇಲ್ಸ್ ಅಂತ ಕೇಳ್ತಾ ಇದೆ. ಮೇಲು, ಫೀಮೇಲು, ಫೀಮೇಲ್ ಎಷ್ಟು ಜನ ಬಂದಿದ್ದಾರೆ, ಮೇಲ್ ಎಷ್ಟು ಜನ ಬಂದಿದ್ದಾರೆ, ಚಿಲ್ಡ್ರನ್ನು ಅದರಲ್ಲಿ ಗಂಡು ಮಕ್ಕಳು ಎಷ್ಟು, ಹೆಣ್ಮಕ್ಳು ಎಷ್ಟು ಜನ ಬಂದಿದ್ದಾರೆ, ಅಡಾಲಸೆಂಟ್ ಗರ್ಲ್ಸಲ್ಲೂ ಅಲ್ಲಿ ಎಷ್ಟು ಜನ ಬಂದಿದ್ದಾರೆ ಅಂತ ಕೇಳಿಸುತ್ತೆ. ಅಪ್ಲೋಡ್ ಪಿಕ್ಚರ್ ಕೊಡಿ. ನೀವು ಮಕ್ಕಳ ಕೈಲಿ ಯಾವ ಆಟಿಕೆಯನ್ನು ಕೊಟ್ಟಿದ್ದೀರೋ ಅದನ್ನು ಫೋಟೋ ತೆಗೆದಿಟ್ಕೊಂಡಿದ್ರೆ ಅದನ್ನು ಆಟಿಕೆ ಅದನ್ನು ಅಪ್ಲೋಡ್ ಮಾಡಿ ಪಿಕ್ಚರು. ಸೊ ಡಿಸ್ಕ್ರಿಪ್ಷನ್ನು ಕೊಡ್ತಿದ್ರು ನಡೆಯುತ್ತೆ, ಡಿಸ್ಕ್ರಿಪ್ಷನ್ ಮಾಡಿದ್ರೆ ನಡೆಯುತ್ತೆ. ಸೊ ಏನು ಮಾಡಿ ನೀವು ಸಬ್ಮಿಟ್ ಕೊಡಿ. ಸಕ್ಸಸ್ಫುಲಿ ಸಬ್ಮಿಟೆಡ್ ಅಂತ ಬರುತ್ತೆ. ಇಲ್ಲಿ ಏನಾಗಿದೆ ಅಂದರೆ ರೆಡ್ ಕಲರ್ ಬರ್ತಿದೆ ಅಂದರೆ ಆ ಫೋಟೋ ದೊಡ್ಡದಾಗಿದೆ. ಸೊ ಅದನ್ನು ಫೋಟೋನ ಕ್ರಾಪ್ ಮಾಡಿ ಹಾಕಬೇಕು. ಕ್ರಾಪ್ ಮಾಡಿ ಹಾಕಿದ ಮೇಲೆ ಸಕ್ಸಸ್ಫುಲಿ ಸಬ್ಮಿಟ್ ಅಂತ ತೋರಿಸ್ತದೆ. ಸೊ ನೆಕ್ಸ್ಟು ಥೀಮು ಸೇಮ್ ಥೀಮೇ, Poshan bhi padai bhi. ಬೇರೆ ಆ್ಯಕ್ಟಿವಿಟಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಕಮ್ಯುನಿಟಿ ಸೆಂಟರ್ಡ್ ಖೇಲ್ ಔರ್ ಪಡಾವು ಅಂತಂದರೆ ಸಮುದಾಯದಲ್ಲಿ ಓದು, ಆಟಾಡೋದು ಮತ್ತು ಕಲಿಕೆಯನ್ನು ನಾವು ಹೇಳ್ಕೊಡ್ಬೇಕಾಗತ್ತೆ. ಸೇಮು ಮತ್ತು ಡೇಟು ಮಂಡೇ 16 ಸೆಟ್ ಕೊಡಿ, ಟು ಡೇಟು 16 ಸೆಟ್ ಕೊಡಿ. ಪಾರ್ಟಿಸಿಪೇಷನ್ ಡೀಟೇಲ್ಸು ಮೇಲು ಫೀಮೇಲು, ಮೇಲ್ ಎಷ್ಟು ಜನ ಬಂದಾರೆ, ಫೀಮೇಲ್ ಎಷ್ಟು ಜನ ಬಂದಿದ್ದಾರೆ ಅಂತ ಹಾಕಿ. ಚಿಲ್ಡ್ರನ್ ಗಂಡು ಮಕ್ಕಳು ಎಷ್ಟು ಜನ ಬಂದಿದ್ದಾರೆ, ಹೆಣ್ಮಕ್ಳು ಎಷ್ಟು ಜನ ಬಂದಿದ್ದಾರೆ, ಅಡಾಲಸೆಂಟ್ ಗರ್ಲ್ಸು ಎಷ್ಟು ಜನ ಬಂದಿದ್ದಾರೆ, ಇಷ್ಟು ಹಾಕಿ ತನ್ನಷ್ಟು ತಾನೇ ಟೋಟಲ್ ಮಾಡ್ಕೊಳ್ಳುತ್ತೆ. ನೆಕ್ಸ್ಟು ಪಿಕ್ಚರ್ನ ಅಪ್ಲೋಡ್ ಮಾಡಿ. ಆಟದ ಜೊತೆಗೆ ಓದೋದನ್ನು ಕಲಿಸಿರೋಂಥ ಕೆಲವೊಂದು ಫೋಟೋಸ್ಗಳು ತೆಗೆದಿಟ್ಕೊಂಡಿರ್ತೀರಲ್ವ, ಆ ಫೋಟೋನ ಅಪ್ಲೋಡ್ ಮಾಡಿ. ಡಿಸ್ಕ್ರಿಪ್ಷನ್ನು ಅಷ್ಟೇ ಬರ್ತಿದ್ರು ನೋಡುತ್ತೆ. ಸಬ್ಮಿಟ್ ಕೊಡಿ. ಓಕೆ, ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಎಷ್ಟು ಹೆಚ್ಚು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಿರೋ, ಲೈಕ್ ಮಾಡ್ತಿರೋ, ಶೇರ್ ಮಾಡ್ತಿರೋ, ನಂಗೆ ಅಷ್ಟು ಪ್ರೋತ್ಸಾಹ ಸಿಗುತ್ತೆ. ಹೆಚ್ಚು ಹೆಚ್ಚಿನ ವಿಷಯಗಳು, ವೀಡಿಯೋಗಳು ಅಪ್ಲೋಡ್ ಮಾಡೋಕ್ಕಾಗತ್ತೆ. ಧನ್ಯವಾದ.